ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಕ್ಷ್ಮಿ ಟಿಫನ್ ರೂಮ್ ಇವತ್ತಿನ ಸಂಚಿಕೆ ಪ್ರೊಮೋ ಇದಾಗಿದೆ. ಮಂಗಳವಾರದ ಸಂಚಿಕೆಯಲ್ಲಿ ನಡೆಯುವಂಥದ್ದು. ನಿಮಗೂ ಕೂಡ ಡೈಲಿ ಅಪ್ಡೇಟ್ಸ್ ಬೇಕಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಲ್ಲಿ ವರು ಅವ್ರ ಅಕ್ಕನಿಗೆ ಕಾಲ್ ಮಾಡಿರ್ತಾರಲ್ಲ, ಮನೆಗೆ ಬಂದಿರ್ತಾರೆ ಕರ್ಕೊಂಡು ಹೋಗೋಕ್ಕೆ ಅಂತ. ಇಲ್ಲಿ ಅಜ್ಜಯ್ಯನಿಗೆ ಮಾತಾಡೋಕ್ಕೆ ವರು ಅವರ ಅಕ್ಕ ಶಾಲಿನಿ ಮಾತಾಡ್ತಾರೆ. ಈ ಕಡೆ ವರು ಅವರ ಅಜ್ಜ ಹೇಳಿದ್ದ ಸುಳ್ಳನ್ನು ಪ್ರಾಮಾಣಿಕವಾಗಿ ಒಪ್ಕೊಳ್ಳಿ ಅಂತ ಹೇಳ್ತಾರೆ. ತುಂಬು ಕುಟುಂಬಕ್ಕೆ ನೀವು ನಿಮ್ಮ ಮನೆ ಹೆಣ್ಮಗಳನ್ನ ಕರೆಸ್ಕೊಳ್ಬೇಕಾದ್ರೆ ಎಲ್ಲ ಕೆಲಸನೂ ಹೇಳ್ಕೊಟ್ಟು ಕಲಿಸ್ಬೇಕಲ್ವಾ ಅಂತ, ಅದು ನಿಮ್ಮ ಕರ್ತವ್ಯ ಅಲ್ವಾ ಅಂತ ಹೇಳ್ತಾರೆ. ಆಗ ಶಾಲಿನಿ, ಹೌದು, ಮುಂಚೆನಿಂದನೂ ನಾನು ಅವಳಿಗೆ ಎಲ್ಲ ಕೆಲಸನೂ ಕಲ್ತ್ಕೋ ಅಂತ ಹೇಳ್ತಿದ್ದೆ ಅಂತ ಹೇಳ್ತಾರೆ. ಆಗ ಆದರೆ ಅವಳು ಜಾಸ್ತಿ ಓದಿನ ಕಡೆಯೇ ಸಮಯ ಮತ್ತು ಹೆಚ್ಚು ಗಮನ ಕೊಡ್ತಿದ್ಲು ಅಂತ ಹೇಳ್ತಾರೆ. ಆಗ ಅಜ್ಜಯ್ಯ ಶಾಕ್ ಆದರೆ ಈ ಕಡೆ ಶಾಲಿನ ಗಂಡನೂ ಶಾಕ್ ಆಗ್ತಾರೆ. ಈ ಕಡೆ ಅಜ್ಜಯ್ಯ ಪ್ರಶ್ನೆ ಮಾಡ್ತಾನೆ, ಓದಿನ ಕಡೆ ಗಮನ ಅಂದರೆ ಏನರ್ಥ ಅಂತ ಪ್ರಶ್ನೆ ಮಾಡ್ತಾರೆ. ಅವಳು ಓದಿರೋದು ಒಂಬತ್ತನೇ ಕ್ಲಾಸ್ ಮಾತ್ರ ತಾನೇ, ಮತ್ತು ಅಷ್ಟೇ ಅಂತ ಹೇಳಿದ್ದು ತಾನೇ ಅಂತ ಹೇಳ್ತಾರೆ. ಈ ಕಡೆ ಶಾಲಿನಿ ಮಾತು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಯಾಕಂದರೆ ಓದಿಲ್ಲ ಅಂತ ಶಾಲಿನಿ ಗಂಡ ನಂಬಿಸಿ ಮದುವೆ ಮಾಡಿಸಿರ್ತಾರೆ. ಈ ಕಡೆ ಅದು ಶಾಲಿನಿಗೆ ಗೊತ್ತಿರುತ್ತೆ, ಆದರೂ ಕೂಡ ಮಾತಾಡೋ ಗಡಿಬಿಡಿಯಲ್ಲಿ ಮಾತಾಡಿಬಿಡ್ತಾರೆ. ಈಗ ಶಾಲಿನಿ ಹೇಗೆ ಸಂಭಾಳಿಸ್ತಾರೆ, ಹೇಗೆ ಈ ಕಡೆ ಪಲ್ಲವಿ ಕೂಡ ಆ ಸತ್ಯ ಗೊತ್ತಿದ್ರು ಅಂದರೆ ಸುಮ್ಮನೆ ಇರ್ತಾರೆ. ಶಂಕರಯ್ಯ ಅವ್ರಿಗೆ ಹೇಳಕ್ಕೆ ಹೋಗಬೇಡ ಅಂದಿರ್ತಾರೆ. ಈಗ ಮುಂದಿನ ಸಂಚಿಕೆಗಳಲ್ಲಿ ಏನು ಮಾಡ್ತಾರೆ, ವರು ಹೇಳ್ತಾಳ ನಾನು ಒಂಬತ್ತನೇ ಕ್ಲಾಸ್ ಓದಿಲ್ಲ, ನಾನು I A S ಕಲಿಬೇಕನ್ನೋ ಆಸೆ ಇತ್ತು ಅಂತ ಹೇಳ್ತಾರೆ. ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.